ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ನ್ಯಾಯ ಸಿಗುವವರೆಗೆ ಹೋರಾಟ.
ನನ್ನ ಹೆಸರು ಶರಣು ಕುಲಕರ್ಣಿ ಅಂತೇಳಿ. ಕಲ್ಯಾಣ ಕರ್ನಾಟಕ ಜನಪರ ಕಲ್ಯಾಣ ವೇದಿಕೆ ವತಿಯಿಂದ ಇವತ್ತಿನ ದಿನ ಅನಿರ್ದಿಷ್ಟ ಧರಣಿ ಮಾಡ್ತಾ ಇದ್ದೀವಿ. ಇದೇ ನಮ್ಮ ಆಳಂದ ತಾಲೂಕಿನ ಮಿನಿ ವಿಧಾನಸೌಧದ ಆವರಣದಲ್ಲಿ ಮಾಡ್ತಾ ಇದ್ದೀವಿ. ಯಾತಕ್ಕಾಗಿ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇಲ್ಲಿ ನಮ್ಮ ಆಳಂದ ತಾಲೂಕಿನಲ್ಲಿ ಆಹಾರ ಧಾನ್ಯಗಳು ಮತ್ತು ಅಂಗನವಾಡಿಗೆ ಮೊಟ್ಟೆಗಳು ಕರೆಕ್ಟ್ ಆಗಿ ಸರಬರಾಜು ಮಾಡ್ತಾ ಇಲ್ಲ. ಆ ಒಂದು ಕಾರಣಕ್ಕಾಗಿ ಒಂದು ಧರಣಿ ಸತ್ಯಾಗ್ರಹ ಇಲ್ಲೇ ಕುತ್ಕೊಂಡಿವಿ. ಅವರಿಗೆ ನಮ್ಮದು ಬೇಡಿಕೆ ಏನದ ಅಂತಂದ್ರೆ, ನಮ್ಮ ಆಳಂದ ತಾಲೂಕಿನಲ್ಲಿ ಈ ಎಷ್ಟು ಒಂದು 444 ಅಂಗನವಾಡಿ ಕೇಂದ್ರಗಳದಾವ. ಅವರಿಗೆ ಸುಮಾರು ತಿಂಗಳಿಂದ ಮೊಟ್ಟೆಗಳ ವಿತರಣೆ ಆಗ್ತಾ ಇಲ್ಲ. ಸರ್ಕಾರದವರು ಅದನ್ನ ಎಚ್ಚೆತ್ಕೊಂಡು ಅವ್ರಿಗೆ ಏನಾದರೂ ಒಂದು ಟೆಂಡರ್ ಕಪ್ಪು ಚುಕ್ಕೆಗೆ ಹಾಕಿದ್ರತ್ತಂದ್ರೆ ನಮ್ದು ಅಲ್ಲಿಗೆ ಈ ಧರಣಿ ಮುಕ್ತಾಯ ಮಾಡ್ತಾ ಇದೀವಿ. ಅಲ್ಲಿ ತನ DC ಬರ್ಲಿ, ಯಾರೇ ಬರ್ಲಿ, ಇಲ್ಲೇ ನಾವು ಅವ್ರು ಎಟ್ಟೆ ಬ್ಯಾಡ ಅಂತಂದ್ರು ನಾವು ಧರಣಿಗೆ ಇಲ್ಲೇ ಕುಂಡ್ತಾ ಇದೀವಿ. ಅದಕ್ಕೆ ನಮ್ಮದು ಬೇಡಿಕೆ ಒಂದೇ, ನಮ್ಮ ಆಳಂದ ತಾಲೂಕಿನಲ್ಲಿ 444 ಅಂಗನವಾಡಿ ಕೇಂದ್ರಗಳಿಗೆ ಕರೆಕ್ಟ್ ಆಗಿ ಮೊಟ್ಟೆಗಳು ಸಪ್ಲೈ ಆಗಬೇಕು. ಮತ್ತ ರೇಷನ್ಗೆ ಕರೆಕ್ಟ್ ಆಗಿ ಅಲ್ಲಿನೂ ಅಕ್ಕಿಗಳು ಸೇರ್ತಾ ಇಲ್ಲ. ಯಾಕಂತಂದ್ರ ಇಲ್ಲೇ ಬರ್ತಕ್ಕಂತ ಒಂದು 50 ಮೂಟೆ, 50 ಕೆಜಿ ಮೂಟೆದಾಗ ಒಂದು 10 ಕೆಜಿ, 15 ಕೆಜಿ ಕಟ್ ಮಾಡಿ ಅಲ್ಲಿ ಕೊಡ್ಲಿಕತ್ತಾರ. ಹಂಗಾಗಿ ಅಲ್ಲಿ ಕೂಡ ಒಂದು ಸರ್ಕಾರದವ್ರು ಎಚ್ಚೆತ್ಕೊಂಡು ಅದಕ್ಕೆ ಕೂಡ ನ್ಯಾಯ ಕೊಡಿಸ್ಬೇಕು. ಆ ನ್ಯಾಯ ಸಿಗುವವರೆಗೂ ನಾವು ಈ ಒಂದು ಧರಣಿ ನಿಲ್ಸಂಗಿಲ್ಲ. ಏನೇ ಆಗ್ಲಿ, ನಮ್ದೆಲ್ಲ ಯುವಕರು ಒಗ್ಗಟ್ಟಾಗಿ ನಿಂತಿ ಭ್ರಷ್ಟ ಮುಕ್ತ ಆಳಂದ ತಾಲೂಕು ಮಾಡ್ಲಿಕ್ಕೆ ನಾವು ಒಂದು ಗಟ್ಟಿ ನಿರ್ಧಾರ ತಗೊಂಡು ನಿಂತ್ಕೊಂಡಿವಿ. ಅದಕ್ಕಾಗಿ ಹೋರಾಟ ಮಾಡ್ತಾ ಇದೀವಿ. ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ರಾಠೋಡ್, ಇದು ಕಲ್ಯಾಣ ಕರ್ನಾಟಕ ಜನಪರ ಕಲ್ಯಾಣ ವೇದಿಕೆ ರಾಜ್ಯ ಕಾರ್ಯದರ್ಶಿಗಳು. ಇವತ್ತು ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ ಆಳಂದ್ ತಾಲೂಕಿನ ಮಿನಿ ವಿಧಾನಸೌಧ ಎದುರುಗಡೆ. ಇವತ್ತು ಕಾರಣ ಇಷ್ಟೇ, ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ನಿಗದಿತ ಸಮಯದಲ್ಲಿ ಮೊಟ್ಟೆಗಳು ವಿತರಣೆಯಾಗದೆ ಸುಳ್ಳು ಬೀಳುಗಳನ್ನು ಸೃಷ್ಟಿಸಿ ಮತ್ತು ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇದರ ವಿರುದ್ಧ ನಾವು ಧ್ವನಿಯನ್ನು ಎತ್ತಿದ್ದೇವೆ. ಅದೇ ರೀತಿ ನಮ್ಮ ಶಾಲಾ ಮಕ್ಕಳಿಗೆ ಆಹಾರ ಧಾನ್ಯಗಳನ್ನು ಪೂರೈಸುವಲ್ಲಿ ಸರಬರಾಜುದಾರರು ಅಕ್ಕಿ ಕಳ್ಳತನವನ್ನು ಮಾಡಿದ್ದಾರೆ. ಅದು ಯಾವ ಥರ ಅಂದರೆ, 50 ಕೆಜಿ ಮೊಟ್ಟೆ ಹೋಗಬೇಕಾಗಿರ್ತಕ್ಕಂಥದ್ದಲ್ಲಿ ಅದರಲ್ಲಿ 20, 15 ಕೆಜಿ ಕಡಿಮೆ ಮಾಡಿ 35 ಕೆಜಿಗಳನ್ನು ಸರಬರಾಜು ಮಾಡಿದ್ದಾರೆ. ಇದರ ಕುರಿತಂತೆ ನಾವೆಲ್ಲ ಸಂಕ್ಷಿಪ್ತವಾಗಿ ರಾಜ್ಯದ ಅಧಿಕಾರಿಗಳು ಬಂದು ಅಲ್ಲಿ ವಿಚಾರಣೆಯನ್ನು ಕೈಗೊಂಡು ಅವರೇ ಒಂದು ರಿಪೋರ್ಟನ್ನು ಜಿಲ್ಲಾ ಪಂಚಾಯತಿಗೆ ಸಬ್ಮಿಟ್ ಮಾಡಿದ್ದಾರೆ. ಅಲ್ಲಿ ಆದರೂ ಕೂಡ ಇಲ್ಲಿ ತನ ಆ ಸರಬರಾಜು ಬ್ಲಾಕ್ ಲಿಸ್ಟ್ನಲ್ಲಿ ಹಾಕದೆ ಅಧಿಕಾರಿಗಳು ಕರ್ತವ್ಯ ಲೋಪವನ್ನು ಎಸಗಿದ್ದಾರೆ. ಅಂತ ಅಧಿಕಾರಿಗಳು ಇವತ್ತು ಈಶ್ವರಪ್ಪ ನೇರಡಿಗೆ ಆಗಲಿ, ಅವರು ಕೂಡ ಈ ಅಕ್ಷರ ದಾಸೋಹ ಜಿಲ್ಲಾ ಪಂಚಾಯತಿ ಶಿಕ್ಷಣಾಧಿಕಾರಿಗಳು, ಅವರು ಕೂಡ ಏನು ಕ್ರಮ ಕೈಗೊಂಡಿಲ್ಲ, ಅದನ್ನು ಮುಚ್ಚಾಕ್ಬಿಟ್ಟಿದ್ದಾರೆ. ಅಂದ್ರೆ ನೆರಡಿಗೆಯವರು ಇದರಲ್ಲಿ ಕೈವಾಡ ಇದೆ. ಹಾಗಾಗಿ ಅಂಥವ್ರನ್ನು ಇವರು ಸಪೋರ್ಟ್ ಮಾಡ್ತಾರೆ, ಕಳ್ಳರಿಗೆ ಇವರು ಸಪೋರ್ಟ್ ಮಾಡ್ತಾರೆ ಅಂದ್ರೆ ಇವರು ಕೂಡ ಕಳ್ಳರೇ. ಇಂಥ ಅಧಿಕಾರಿಗಳು ನಮಗೆ ಬೇಕಾಗಿಲ್ಲ. ಈ ಅಧಿಕಾರಿಗಳಿಗೆ ತಕ್ಷಣವಾಗಿ ಅಮಾನತು ಮಾಡಿ, ಏನ್ ಮಾಡಿದಾರಲ್ಲ, ಕಳ್ಳತನ ಮಾಡಿದಾರಲ್ಲ ಅಕ್ಕಿ, ಆ ಅಕ್ಕಿ ಕಳ್ಳತನವನ್ನು ಅದ್ರ ಎಷ್ಟು ಅಮೌಂಟ್ ಆಗಿದೆ ಅದನ್ನು ರಿಕವರಿ ಮಾಡಬೇಕು. ಆ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಏನ್ ಧಕ್ಕೆ ತಂದಿದ್ದಾರೆ, ಆ ಸರ್ಕಾರದ ಬೊಕ್ಕಸಕ್ಕೆ ಧಕ್ಕೆ ತಂದಿರುವಂತ ಎಲ್ಲ ಅಮೌಂಟ್ ಅನ್ನು ತನಿಖೆ ಕೈಗೊಂಡು ಆ ಅಮೌಂಟ್ ಅನ್ನು ಮರುಬಾಗಿ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ಆಗುವವರೆಗೂ ಈ ಧರಣಿ ಕಂಟಿನ್ಯೂಸ್ ಆಗಿ ನಾವು ಮಾಡ್ತಾ ಇರ್ತೀವಿ.